Hi friends, welcome back Suma stories. Friends, ಇವತ್ತು ನಾನು ಮಾವಿನಕಾಯಿ Rasam ಮಾಡ್ತಾಯಿದ್ದೀನಿ. ಮಾವಿನಕಾಯಿ Rasamಗೆ ಏನೇನು ಬೇಕು ಅಂದರೆ, ಮಾವಿನಕಾಯಿ ತುರಿದಿರೋದು ಒಂದು ಬೌಲು, ಜೀರಿಗೆ, ಚಿಲ್ಲಿ ಪೌಡರ್, ಮೆಣಸು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಉಪ್ಪು ರುಚಿಗೆ ತಕ್ಕಷ್ಟು. ಇವಾಗ ನಾವು ಇದೆಲ್ಲ ಏನು ಮಾಡಬೇಕು ಅಂದರೆ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಎಲ್ಲ ಜಜ್ಕೊಬೇಕು. ಇದನ್ನೆಲ್ಲ ಕುಟ್ಟಣಿಗೆ ಹಾಕಿ ಜಜ್ಕೊಳ್ಳೋಣ. ಮಾವಿನಕಾಯಿ ಎಲ್ಲ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಇಟ್ಕೊಬೇಕು. ಒಂದು ಬೌಲ್ಗೆ ಹಾಕಿ ಇಟ್ಕೊಳ್ಳೋಣ. ಇದು ಮಾವಿನಕಾಯಿ ಮಿಕ್ಸಿಗೆ ಜಾರ್ಗೆ ಹಾಕಿ ರುಬ್ಬೋಣ. ಮತ್ತು ಇದೆಲ್ಲ ಜಜ್ಜಿಟ್ಕೊಳ್ಳೋಣ. ಹಾಗೆ ಸ್ವಲ್ಪ ನೋಡಿ, ಇದು ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಪ್ಲಸ್ ಮೆಣಸು, ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಇದು ಏನಕ್ಕೆ ಅಂದರೆ ಒಗ್ಗರಣೆ ಕೊಡೋಣ ಅಂತ ಅಷ್ಟೆ. ಎಲ್ಲ ನೋಡಿ ಫ್ರೆಂಡ್ಸ್, ಇವಾಗ ಒಂದು ಸ್ಟವ್ ಮೇಲೆ ಸ್ಟವ್ ಹಚ್ಕೊಂಡ್ಬಿಟ್ಟು ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಆಯಿಲ್ ಬಿಸಿ ಆಗ್ತಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಏನೇನು ಹಾಕ್ಕೊಳೋದು ಅಂತ ತೋರಿಸ್ತೀನಿ. ಮೊದಲಿಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಅದೆಲ್ಲ ಸ್ವಲ್ಪ ಇದಾಗಲಿ. ಆಮೇಲೆ ಸ್ವಲ್ಪ ಎಲ್ಲ ಕುಟ್ಟಣಿಗೆ ಮಾಡಿ ಇಟ್ಕೊಂಡಿದ್ವಲ್ಲ, ಜೀರಿಗೆ, ಇದು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಅದನ್ನು ಹಾಕ್ಕೊಳ್ಳೋಣ. ಹಾಗೆ ಎಲ್ಲ ಫ್ರೈ ಮಾಡೋಣ. ಸ್ವಲ್ಪ ಸಣ್ಣ ಉರಿಲಿ, ಸಣ್ಣಗಿರೋ ಉರಿಲಿ ಫ್ರೈ ಮಾಡೋಣ. ನೋಡಿ, ಇವಾಗೆಲ್ಲ ಎಲ್ಲ ಫ್ರೈ ಆಗ್ತಾಯಿದೆ ಫ್ರೈ ಆಗ್ತಾಯಿದೆ. ಇವಾಗ ಚಿಲ್ಲಿ ಪೌಡರ್ ಹಾಕೋಣ. ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್ ತಗೊಂಡಿದ್ದೀನಿ. ಜೊತೆಗೆ ಮೆಣಸು ಪೌಡ್ರು ಹಾಕಿದ್ದೀನಲ್ಲ, ಖಾರ ಸಾಕಾಗುತ್ತೆ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕೋಣ. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಮಾವಿನಕಾಯಿ, ತುರಿದು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ರುಬ್ಬಿಟ್ಕೊಂಡು ಅದು ಇದು ಹಾಕೋಣ. ಮಾವಿನಕಾಯಿ Rasamಗೆ ಮಾವಿ ಮಾವಿನಕಾಯಿ ತುರಿದ್ಬಿಟ್ಟು ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಇದೆಲ್ಲ ಕುದಿ ಬರ್ತಾಯಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೋಣ. ಒಂದು ಎರಡು ಸ್ಪೂನ್, ಸಣ್ಣ ಸ್ಪೂನಲ್ಲಿ ಎರಡು ತಗೊಂಡಿದ್ದೀನಿ. ಒಂದು ಅರ್ಧ ಹಾಕ್ಕೊತೀನಿ, ಸಾಕಾಗಲಿಲ್ಲ ಅಂದರೆ ಮತ್ತೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಕುದಿ ಬರಲಿ. ಈಗ ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ ಇದು. ಈಗ ಎಷ್ಟು Easy ನೋಡಿ ಫ್ರೆಂಡ್ಸ್ ಮಾವಿನಕಾಯಿ Rasamು. ಮಾವಿನಕಾಯಿ ಸೀಸನ್ ಅಲ್ವಾ ಫ್ರೆಂಡ್ಸ್, ಎಲ್ಲ ಮಾವಿನಕಾಯಿ Rasam ಮಾಡ್ಕೊಳ್ಳಿ. ಹೆಲ್ತ್ಗೆಲ್ಲ ತುಂಬ ಒಳ್ಳೆಯದಾಗುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಸಿಗೋದಲ್ಲಲ್ಲ ಇದು, ಒನ್ ಟೈಮ್, ವರ್ಷಕ್ಕೆ ಒಂದೇ ಟೈಮಲ್ಲ ಸಿಗೋದು. ಸೂಪರಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ ಎಲ್ಲ.
ನೋಡಿ ಫ್ರೆಂಡ್ಸ್, ಎಲ್ಲ ಕುದೀತಾ ಇದೆ ಇವಾಗ, ಕುದಿಯೋಕತ್ತೈತೆ ಇವಾಗ ಎಲ್ಲ ರಸಮು, ಮಾವಿನಕಾಯಿ ರಸಮು. ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಕಲರ್ ಬರೋಕ್ಕೆ ಒಂಚೂರು ಅರಿಶಿನ ಹಾಕ್ಕೊತಿದ್ದೀನಿ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ಇದೆಯಲ್ಲ, ಬೆಲ್ಲದ್ದು ನಾನು ಸಿರಪ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲದ್ದು ಸಿರಪ್ ಮಾಡಿ ಒಂದು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲದ್ದು ರಸ ಹಾಕೋಣ. ರಸಮ್ಗೆ ಬೆಲ್ಲ ಮತ್ತು ಹುಳಿ ಬಿದ್ದರೆ ಟೇಸ್ಟು. ಹಾಗೆ ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಅದನ್ನು ಹಾಕೋಣ ಗಾರ್ನಿಷ್ಗೆ. ಸ್ವಲ್ಪ ಕುದೀಲಿ ಎಲ್ಲ, ಒಂದು ಐದು ನಿಮಿಷ ಕುದ್ದಾದಮೇಲೆ ನಮ್ಮದು ರಸಮ್ಮು ರೆಡಿಯಾಗುತ್ತೆ. ನೋಡಿ, ಒಂದು ಐದು ನಿಮಿಷ ಕುದೀಲಿ. ಮೀಡಿಯಮ್ ಫ್ಲೇಮಲ್ಲಿ ಕುದಿಸೋಣ ಇದನ್ನು. ಫೈವ್ ಮಿನಿಟ್ಸ್ ಅಷ್ಟೇ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿಕೊಂಡ್ರೆ. ನೋಡಿ, ಎಲ್ಲ ಟೊಮೊಟೊ ರಸಮ್ಮು, ಹುಣಸೆ ರಸಮ್ಮು, ಬೇರೆ ಬೇರೆ ರಸಮ್ ಮಾಡ್ತೀರಲ್ಲ, ಅದಕ್ಕೆ ನೋಡಿ ಮಾವಿನಕಾಯಿ ರಸಮ್ ಎಂದಾದರೂ ಮಾಡಿದ್ರಾ ನೀವು? ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿ ಕುದೀಲಿ. ಮೀಡಿಯಮ್ ಫ್ಲೇಮ್ ಇಟ್ಬಿಡ್ತೀನಿ. ಆಮೇಲೆ ಲಾಸ್ಟಿಗೆ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ರಸಮ್ ಎಲ್ಲ ಕುದ್ಬಿಟ್ಟು ಆಯಿಲ್ ಬಿಟ್ಕೊಂಡಿದೆ ಸುತ್ತಲೂ ನೋಡಿ. ಇವಾಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ನೋಡಿ ಎಷ್ಟು ಬೇಗ ಆಗೋಯ್ತು ಅಂತ. ನಿಮ್ಗೆ ಏನಾರು ಇಷ್ಟ ಆದರೆ ರಸಮ್ಮು ಮಾಡೋಕ್ಕೆ ಟ್ರೈ ಮಾಡಿ. ರಸ ಮಾವಿನಕಾಯಿ ರಸಮ್, ಮಾವಿನಕಾಯಿ ರಸಮ್ ತುಂಬ ಚೆನ್ನಾಗಿರುತ್ತೆ, ಯಾವಾಗಲೂ ಸಿಗೋದಿದ್ದಿಲ್ಲ. ನೋಡಿ ಚೆನ್ನಾಗಾಯಿತು. ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಈಗ ರಸಮ್ಮು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದು ಮಾವಿನಕಾಯಿ ರಸಮ್. ನೋಡಿ ಮಾವಿನಕಾಯಿ ರಸಮ್ ಹೇಗಿದೆ ಅಂತ ನೋಡಿ, ಸಪೋರ್ಟ್ ಮಾಡಿ. ಮಾವಿನಕಾಯಿ ರಸಮ್ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. Bye bye, thank you all.